ಹಲೋ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. ಭಾರ್ಗವಿ LLB ಇಂದಿನ ಸಂಚಿಕೆಗೆ ನಿಮಗೆಲ್ಲರಿಗೂ ಸ್ವಾಗತ. ತುಂಬಾ ಇಂಟ್ರೆಸ್ಟಿಂಗ್ ಆಗಿ ಸಾಗ್ತಾ ಇದೆ ಈ ಒಂದು ಧಾರಾವಾಹಿ. ವಿಕ್ಕಿಯ ಒಂದು ಕೆಟ್ಟತನವನ್ನು ಇವತ್ತು ಹೊರಗೆ ಹಾಕಲಿಕ್ಕೆ ಮಾಸ್ಟರ್ ಪ್ಲ್ಯಾನನ್ನು ಮಾಡ್ತಾ ಇದ್ದಾಳೆ ನಮ್ಮ ಭಾರ್ಗವಿ. ಇಲ್ಲಿ ವಿಕ್ಕಿಯ ಫ್ರೆಂಡ್ ಒಬ್ಬನನ್ನು ನಿನ್ನೆ ಫ್ರೆಂಡ್ ಒಬ್ಬನ ತಂಗಿಯನ್ನು ಕಿಡ್ನ್ಯಾಪ್ ಮಾಡಿಸ್ತಾರೆ ಭಾರ್ಗವಿ ತನ್ನ ಫ್ರೆಂಡ್ಸ್ಗಳ ಒಂದು ಸಪೋರ್ಟಿಂದಾಗಿ. ಅವಳು ವಿಕ್ಕಿಯ ಫ್ರೆಂಡ್ ಜೀವನ್ ಅಂತ ಹೇಳಿ ಒಬ್ಬ ಇದ್ದಾನೆ, ಅವನ ತಂಗಿಯನ್ನು ಕಿಡ್ನ್ಯಾಪ್ ಮಾಡಿ ಒಂದು ಗೋಡೌನಲ್ಲಿ ಕೂಡಿ ಹಾಕ್ತಾಳೆ. ಹಾಗೆ ಜೀವಿತ ಅಂತ ಹೇಳಿ ಅವಳ ಹೆಸರು. ಅವಳ ಹತ್ರ ಫೋನ್ ಇರ್ತದೆ. ಅವಳು ಫೋನ್ ಮಾಡಿಬಿಟ್ಟು ಜೀವನನ್ನು, ಅಣ್ಣನನ್ನು ನೀನು ಯಾರೋ ಕೂಡಾಕಿದ್ದಾರೆ, ಯಾರೋ ಏನೋ ಗೊತ್ತಿಲ್ಲ, ಬೇಗ ಬಂದ ನನ್ನನ್ನು ಕಾಪಾಡು ಅಂತ ಹೇಳಿ ಕೇಳ್ತಾರೆ. ಫೋನ್ ಮಾಡ್ತಾಳೆ ತನ್ನ ಅಣ್ಣನಿಗೆ, ಜೀವನಿಗೆ, ವಿಕ್ಕಿಯ ಫ್ರೆಂಡ್. ಅವನು ಎಲ್ಲೋ ಕುಡಿತಾ ಕೂತಿರ್ತಾನೆ ವಿಕ್ಕಿ ಜೊತೆ. ವಿಕ್ಕಿ ಫ್ರೆಂಡ್ಸ್ ಕೂಡ ಕಂಠ ಪೂರ್ತಿ ಕುಡಿತಾ ಇರ್ತಾರೆ. ನಾಳೆ ಹಿಯರಿಂಗ್ ಇದೆ, ಜಾಸ್ತಿ ಕುಡಿಬೇಡ ಅಂತ ಹೇಳಿ ಜೀವನ್ ಹೇಳ್ತಾನೆ. ಆದರೂ ಕೂಡ ಇವನು ಕೇಳೋದೇ ಇಲ್ಲ. ಕಂಠ ಪೂರ್ತಿ ಕುಡಿದು ಅಮಲಲ್ಲಿ ಏನೇನೋ ಮಾತಾಡಿಕೊಂಡು ಅವನ ಜೊತೆ ಇದ್ದ ಇಬ್ಬರು ಫ್ರೆಂಡ್ಸ್ ಅಂತೂ ಅಲ್ಲೇ ಮಲಗಿಬಿಡ್ತಾರೆ ಕುಡ್ದು ಕುಡ್ದು ಕುಡ್ದು. ಇವನು ಏನೇನೋ ಮಾತಾಡ್ತಾ ಇರ್ತಾನೆ ಮತ್ತು ಕುಡ್ದು ಇವನು ಅಲ್ಲೇ ಮಲಗಿಬಿಡ್ತಾನೆ. ಬೆಳಿಗ್ಗೆವರೆಗೆ ಇವರಿಗೆ ಎಚ್ಚರವೇ ಆಗೋದಿಲ್ಲ. ಆದರೆ ಜೀವನ್ ಕುಡ್ದಿರೋದಿಲ್ಲ. ಅವನಿಗೆ ತನ್ನ ತಂಗಿಯ ಕಾಲ್ ಬರ್ತದೆ. ಹಾಗೆ ತಂಗಿಯನ್ನು ಎಲ್ಲಿದ್ದಾಳೆ, ಲೊಕೇಶನ್ ಕಳಿಸು ಅಂತ ಹೇಳಿ ಹೇಳಿದಾಗ ತಂಗಿ ಲೊಕೇಶನ್ ಕಳಿಸಿ, ಆ ಲೊಕೇಶನ್ಗೆ ಜೀವನ್ ಹೋಗ್ತಾನೆ. ಜೀವನ್ ಹೋಗಿ ಅಲ್ಲಿ ಕೇಳ್ತಾನೆ, ಇದು ಜೀವಿತ ಜೀವಿತ ಅಂತ ಹೇಳಿ ಗೋಡೌನ್ ಹತ್ರ ಎಲ್ಲ ಕರೀತಾಳೆ, ಎಲ್ಲಿ ಕೂಡ ಕಾಣಿಸೋದಿಲ್ಲ. ಆಮೇಲೆ ಒಬ್ಬ ಬಂದು, ನಿನ್ನ ತಂಗಿಯ ಜೊತೆ ನಾವೆಲ್ಲ ಒಂದು ಸ್ವಲ್ಪ ಹೊತ್ತು ಟೈಮ್ ಸ್ಪೆಂಡ್ ಮಾಡ್ತೇವೆ, ಆಮೇಲೆ ಕಳಿಸ್ಕೊಡ್ತೇವೆ, ಏನು ಮಾಡೋದಿಲ್ಲ ಅಂತ ಹೇಳಿ ಹೇಳ್ತಾನೆ. ಅಯ್ಯೋ ಬೇಡ, ನನ್ನ ತಂಗಿನ ಬಿಟ್ಬಿಡಿ, ನಿಮಗೆ ಹಣ ಬೇಕಾ, ಎಂತ ಬೇಕು ನಾನು ಕೊಡ್ತೇನೆ, ಎಷ್ಟು ಬೇಕೋ ನಾನು ಕೊಡ್ತೇನೆ, ನೀವು ಹೇಳಿ, ಆದರೆ ನನ್ನ ತಂಗಿನ ಮಾತ್ರ ಏನು ಮಾಡಬೇಡಿ, ಬೇಕಾದರೆ ನನ್ನ ಪ್ರಾಣ ತಗೊಳ್ಳಿ ಅಂತ ಹೇಳಿ ಜೀವನ್ ಹೇಳ್ತಾನೆ. ಆದರೆ ನಿನ್ನ ಜೀವ ತಗೊಂಡು ನಾವೇನು ಮಾಡೋದು ಅಂತ ಹೇಳಿ ಹೇಳ್ತಾನೆ ಅಲ್ಲಿದ್ದವನು. ಹಾಗೆ ಅಷ್ಟಾಗುವಾಗ ಅದೇ ಗೋಡೌನ್ಗೆ ನೀವು ಮತ್ತು ನಿನ್ನ ಫ್ರೆಂಡ್ ಸೇರಿಕೊಂಡು ಎಷ್ಟು ಹೆಣ್ಮಕ್ಕಳ ಜೀವನ ಹಾಳು ಮಾಡಿದ್ದೀರಾ ಅಲ್ವಾ ಅಂತ ಹೇಳಿ ಜೀವನ ಹತ್ರ ಕೇಳ್ತಾನೆ ಅಲ್ಲಿದ್ದ ವ್ಯಕ್ತಿ. ಆಗ ಇಲ್ಲ, ನಾನು ಯಾರಿಗೂ ಏನೂ ತೊಂದರೆ ಕೊಟ್ಟಿಲ್ಲ, ನಾನೇನೂ ಮಾಡಲಿಲ್ಲ, ಯಾವ ಹೆಣ್ಮಕ್ಳ ಜೊತೆ ಕೂಡ ನಾನು ಕೆಟ್ಟದಾಗಿ ನಡ್ಕೊಂಡಿಲ್ಲ ಅಂತ ಹೇಳಿ ಜೀವನ್ ಹೇಳ್ತಾನೆ. ಆ ಜೀವನ್ ಒಳ್ಳೆಯವನಾಗೇ ಇರ್ತಾನೆ, ಆದರೆ ಅವನ ಸಹವಾಸ ಮಾತ್ರ ಈ ವಿಕ್ಕಿ ಸಹವಾಸ ಮಾಡಿಕೊಂಡಿದ್ದ. ಹಾಗೆ ವಿಕ್ಕಿ ಮಾಡುವ ಕೆಟ್ಟತನಕ್ಕೆ ಸಪೋರ್ಟ್ ಕೊಟ್ಟಿದ್ದ ಅವನು. ಹಾಗೆಯೇ ಅವನು ಹೇಳ್ದ, ನಾನು ಹಾಗಾದರೆ ನಿನ್ನ ಫ್ರೆಂಡ್ ವಿಕ್ಕಿ ಇದ್ದಾನಲ್ಲ, ಅವನು ಹೇಗೆ, ಅವನು ಒಳ್ಳೆಯವನ, ಅವನು ಎಷ್ಟು ಹೆಣ್ಮಕ್ಳನ್ನು ಹಾಳು ಮಾಡಲಿಲ್ವಾ ಅಂತ ಹೇಳಿ ಅವನು ಕೇಳ್ತಾನೆ. ಆಗ ಅವನು ಕೆಲವೆಲ್ಲ ಹೆಣ್ಮಕ್ಳ ಜೊತೆ ಆ ಥರ ನಡ್ಕೊಂಡಿದ್ದಾನೆ, ಹಾಗಾದರೆ ನಾನು ಯಾವತ್ತೂ ಕೂಡ ಆ ಥರ ಕೆಟ್ಟ ರೀತಿಯಲ್ಲಿ ಹೆಣ್ಮಕ್ಳ ಜೊತೆ ನಡ್ಕೊಂಡಿಲ್ಲ ಅಂತ ಹೇಳಿ ಜೀವನ್ ಹೇಳ್ತಾನೆ. ಅದಕ್ಕೆ ಹಾಗಾದರೆ ಸಂಧ್ಯಾ ಜೊತೆ ನಡ್ಕೊಂಡಿದ್ದು ಅಂತ ಹೇಳಿ ಅದರ ಏನಾಯಿತು? ಹಾಗೆ ಅವನು ಹೇಳ್ತಾನೆ, ಜೀವನ್ ಹೇಳ್ತಾನೆ, ಹೌದು ವಿಕ್ಕಿ ಕೆಟ್ಟ ರೀತಿಯಲ್ಲಿ ನಡ್ಕೊಂಡಿದ್ದಾನೆ, ಹಾಗೆ ಅದೇ ಸಂಬಂಧವಾಗಿ ಅವನ ಒಂದು ಕೇಸಲ್ಲಿ ಕೂಡ ಇದ್ದಾನೆ ಅಂತ ಹೇಳಿ ಜೀವನ್ ಹೇಳ್ತಾನೆ. ಆ ಕೇಸ್ ಬಗ್ಗೆ ಹೇಳಾಗಾದರೆ ಈಗ ಏನಾಯಿತು ಅನ್ನೋದನ್ನು ಹೇಳು ಅಂತ ಹೇಳಿ ಹೇಳ್ತಾನೆ ಆ ವ್ಯಕ್ತಿ. ಹಾಗೆ ಜೀವನ್ ಎಲ್ಲವನ್ನ ಹೇಳ್ತಾನೆ, ಏನಾಯಿತು ಅಲ್ಲಿ ಯಾವ ರೀತಿ ಟಾರ್ಚರ್ ಕೊಟ್ಟಿದ್ದು ಸಂಧ್ಯನಿಗೆ, ಸಂಧ್ಯನನ್ನು ಸ್ವಿಮ್ಮಿಂಗ್ ಪೂಲ್ ಒಳಗೆ ಕೆಳಗೆ ತಳ್ಳಿದ್ದು, ಆಮೇಲೆ ಕೆಟ್ಟದಾಗಿ ವರ್ತಿಸಿದ್ದಾಗ ಜೀವನ್ ಅದನ್ನು ತಡೀಲಿಕ್ಕೆ ಪ್ರಯತ್ನ ಪಟ್ಟ, ಬೇಡ ಬಿಡು ಅಂತೇಳಿ ಹೇಳ್ತಾನೆ ಜೀವನ್. ಆದರೆ ವಿಕ್ಕಿ ಕೇಳೋದೇ ಇಲ್ಲ. ಆ ವಿಕ್ಕಿ ಕೇಳೋದಿಲ್ಲ ಅಂತ ಹೇಳುವಾಗ ಅವನು ಸುಮ್ಮನಾಗಿ ಬಿಡ್ತಾನೆ, ಮತ್ತೇನು ಜಾಸ್ತಿಯಾಗಿ ತಡೀಲಿಕ್ಕೆ ಹೋಗೋದಿಲ್ಲ. ಅದನ್ನೇ ಇಲ್ಲಿ ಆಗ ಭಾರ್ಗವಿ ಕೂಡ ಅಲ್ಲಿಗೆ ಬರ್ತಾಳೆ. ಭಾರ್ಗವಿಯನ್ನು ನೋಡಿ ಶಾಕ್ ಆಗುತ್ತೆ ಜೀವನ್ಗೆ. ಹಾಗೆ ಅಲ್ಲಿ ಸಂಧ್ಯಾ ಕೂಡ ಇರ್ತಾಳೆ. ಆಗ ಭಾರ್ಗವಿ ಹೇಳ್ತಾಳೆ, ನೋಡಿದ್ಯಾ ಜೀವನ್, ನಿನ್ನ ತಂಗಿ ಈ ರೀತಿ ದುರುಳರ ಕೈಗೆ ಸಿಕ್ಕಿದಾಗ ನಿಂಗೆ ಹೇಗೆ ಅನಿಸ್ತು, ಎಷ್ಟು ನೋವಾಯಿತು, ನಿನ್ನ ಪ್ರಾಣ ಕೊಟ್ಟು ಅವರನ್ನು ರಕ್ಷಿಸ್ತೇನೆ ಅಂತ ಹೇಳ್ಕೊಂಡು ಇಲ್ಲಿ ಬಂದಿದ್ದಿ, ಹಾಗಾದರೆ ಅದೇ ಸಂಧ್ಯನ ಮೇಲೆ ಆಗಿರುವಾಗ ನೀನು ಸುಮ್ಮನೆ ನಿಂತ್ಕೊಂಡು ನೋಡಿದ್ಯಲ್ಲ, ಏನೂ ಮಾಡಲಿಲ್ಲಲ್ವಾ ಅಂತ ಹೇಳಿ ಭಾರ್ಗವಿ ಹೇಳ್ತಾಳೆ. ಹೌದು ಮೇಡಮ್, ನಂದು ತಪ್ಪಾಗಿದೆ ಅಂತ ಹೇಳಿ ಹೇಳ್ತಾನೆ. ಹಾಗೆ ಇದು ನೀನು ಆ ಕೆಟ್ಟ ಫ್ರೆಂಡ್ಸ್ಗಳ ಸಹವಾಸ ಮಾಡಿದ್ದೀಯಲ್ವಾ, ಅದೇ ಪರಿಸ್ಥಿತಿ ನೀನೀಗ ಅವರ ಫ್ರೆಂಡ್ಶಿಪ್ಪನ್ನು ಮಾಡಿದರೆ, ವಿಕ್ಕಿಯ ಫ್ರೆಂಡ್ಶಿಪ್ಪನ್ನು ಮಾಡಿದರೆ ನೆಕ್ಸ್ಟ್ ನಿನ್ನ ತಂಗಿಗೆ ಕೂಡ ಅದೇ ಪರಿಸ್ಥಿತಿ ಬರ್ತದೆ, ಆಗ್ಬೋದಾ ನಿಂಗೆ ಅಂತ ಹೇಳಿ ಕೇಳ್ತಾಳೆ ಭಾರ್ಗವಿ. ಇಲ್ಲ ಇಲ್ಲ, ನನ್ನ ತಂಗಿಗೆ ಏನಾಗಬಾರ್ದು ಅಂತ ಹೇಳಿ ತುಂಬಾ ಟೆನ್ಷನ್ ಪಡ್ಕೊಳ್ತಾನೆ ಜೀವನ. ಹಾಗೆ ಆಗ ಅಲ್ಲಿಗೆ ನನ್ನ ತಂಗಿಯಲ್ಲಿ ನನ್ನ ತಂಗಿಯಲ್ಲಿ ಅಂತ ಹೇಳಿ ಕೇಳ್ತಾನೆ ಜೀವನ್. ತಂಗಿ ಬರ್ತಾಳೆ. ತಂಗಿ ಬಂದು ಅಣ್ಣನ ಮುಖ ನೋಡಲಿಕ್ಕೂ ಕೂಡ ಹೇಸಿಗೆ ಪಟ್ಕೊಳ್ತಾಳೆ. ಅಣ್ಣ ನೀನು ಹೀಗೆ ಅಂತ ಗೊತ್ತಿರಲಿಲ್ಲ, ಆ ಕೆಟ್ಟ ವಿಕ್ಕಿಯ ಸಹವಾಸ ನೀನು ಯಾಕೆ ಮಾಡಿದೀಯ, ಒಂದು ಹೆಣ್ಣಿನ ಪರವಾಗಿ ನೀನು ನಿಲ್ಲೇ ಇಲ್ವಾ, ಹಾಗಾದರೆ ಇಷ್ಟು ದೊಡ್ಡ ಕೇಸಲ್ಲಿ ಹಾಗಾದರೆ ನೀನು ಆ ಒಂದು ಹೆಣ್ಣಿಗೆ ನ್ಯಾಯ ಒದಗಿಸಲಿಕ್ಕೆ ನೀನು ಸಹಾಯ ಮಾಡಲಿಲ್ವಾ ಅಂತ ಹೇಳಿ ಕೇಳ್ತಾಳೆ. ಆಗ ತಲೆ ತಗ್ಗಿಸಿ ನಿಂತ್ಕೊಳ್ತಾಳೆ ಜೀವನ್. ನೀನು ನನ್ನ ಅಣ್ಣ ಅಂತ ಹೇಳ್ಕೊಳ್ಳಿಕ್ಕೆ ನಾಚಿಕೆ ಆಗ್ತದೆ ಅಂತ ಹೇಳಿ ಹೇಳ್ತಾಳೆ ಅವಳು. ಆಗ ನೋಡಿದ್ಯಾ ನಿನ್ನ ತಂಗಿ ಹೇಗೆ ಹೇಳಿದ್ಲು ಅಂತ ಹೇಳಿ. ಸಾರಿ ಮೇಡಮ್, ನನಗೆ ಮೊದಲೇ ಬುದ್ಧಿ ಬರಬೇಕಾಗಿತ್ತು, ತಪ್ಪಾಯಿತು, ಇನ್ನು ನೀವು ಯಾವಾಗ ಕರೆದ್ರೂ ಕೂಡ ನಾನು ಸಾಕ್ಷಿ ಹೇಳ್ತೇನೆ ಅಂತ ಹೇಳಿ ಅವನು ಒಪ್ಕೊಳ್ತಾನೆ. ಹಾಗೆ ನೀನು ನನ್ನ ಅಣ್ಣ ಅಂತ ಹೇಳಿ ನಾನು ಒಪ್ಕೊಳ್ಬೇಕಾದ್ರೆ ನೀನು ಸಾಕ್ಷಿ ಹೇಳಬೇಕು, ಆ ಸಂಧ್ಯನಿಗೆ ನ್ಯಾಯ ಕೊಡಿಸುವಲ್ಲಿ ನೀನು ಮುಖ್ಯ ಸಾಕ್ಷಿ ಆಗಬೇಕು ಅಂತ ಹೇಳಿ ತಂಗಿ ಜೀವಿತ ಕೂಡ ಹೇಳ್ತಾಳೆ. ಹಾಗೆ ನೀನೀಗ ನಿನ್ನ ಫೋನ್ ಸ್ವಿಚ್ ಆಫ್ ಮಾಡಿಕೊಂಡು ಎಲ್ಲಾದರೂ ಕಣ್ಮರೆ ಆಗು, ನಾನು ಹೇಳುವಾಗ ಮಾತ್ರ ಬಂದರೆ ಸಾಕು ಅಂತ ಹೇಳಿ ಭಾರ್ಗವಿ ಹೇಳಿ ಕಳಿಸ್ತಾಳೆ. ತನ್ನ ಫೋನನ್ನು ಸ್ವಿಚ್ ಆಫ್ ಮಾಡ್ಕೊಳ್ತಾನೆ ಜೀವನ್.
ಮುಂದೆ ಮರುದಿವಸ ಹಿಯರಿಂಗ್, ಕೋರ್ಟ್ ಹಿಯರಿಂಗ್ ಇರ್ತದೆ. ಮುಖ್ಯವಾದ ಸಾಕ್ಷಿಯನ್ನು ಸಂಪಾದನೆ ಮಾಡಲಿಕ್ಕೆ ಬೇಕಾಗಿ ಭಾರ್ಗವಿ ಹೋಗಿರ್ತಾಳೆ. ಇತ್ತ ಕಡೆ ಇವಳು ಭಾರ್ಗವಿ, ಸಾರಿ, ನಮ್ಮ ಅರ್ಜುನ್ ಮತ್ತೆ ಮನೆಯಲ್ಲಿ ಕೂತ್ಕೊಂಡು ಕನಸು ಕಾಣ್ತಾ ಇರ್ತಾನೆ. ತನ್ನನ್ನು ಪ್ರೀತಿಸ್ತಾಳೆ ಭಾರ್ಗವಿ ಅಂತ ಹೇಳಿದ ಮಾತುಗಳನ್ನೆಲ್ಲ ಮೆಲುಕು ಹಾಕ್ತಾ ಇರ್ತಾನೆ. ಆಗ ಅಲ್ಲಿಗೆ ಬೃಂದ ಬಂದು ಮಾತಾಡಿಸ್ತಾನೆ. ಏನು ಯೋಚನೆ ಮಾಡ್ತಿದ್ಯಾ, ಯಾಕೆ ಡಲ್ ಆಗಿದ್ಯಾ, ವಂದನ ನೆನಪಾಗ್ತಾ ಉಂಟಾ ಅಂತ ಹೇಳಿ. ನಾನು ಯಾಕೆ ಅವಳನ್ನು ನೆನಪು ಮಾಡ್ಕೊಳ್ಳೋದು, ಅಲ್ಲ ಮೊನ್ನೆ ಬೇಜಾರಾಯ್ತಲ್ಲ, ರಿಂಗ್ ಎಕ್ಸ್ಚೇಂಜ್ ಎಲ್ಲ ಆಗಲಿಲ್ಲ ಅಂತ ಹೇಳಿ ಅವಳಿಗೆ ಬೇಸರ ಆಯಿತು ಅಂತೇಳಿ ನಿನಗೆ ಬೇಸರ ಆಯಿತಾ ಅಂತೇಳಿ ಕೇಳ್ತಾಳೆ ಬೃಂದ. ಆಗ ಅವಳಿಗೆ ಬೇಸರ ಆದರೆ ನನಗೇನು, ನಂಗೆ ಅವಳ ಜೊತೆ ಯಾವ ಫೀಲಿಂಗ್ ಇಲ್ಲ ಅಂತೇಳಿ ನಾನು ಎಷ್ಟು ಸಲ ಅವಳಿಗೆ ಹೇಳಿದೆ, ಎಷ್ಟು ಸಲ ಹೇಳಿದರು ಬುದ್ಧಿ ಇಲ್ಲ. ನಾನು ಒಬ್ಬರನ್ನ ಪ್ರೀತಿಸುವಾಗ ಇನ್ನೊಬ್ಬರನ್ನ ಪ್ರೀತಿಸ್ಲಿಕ್ಕಾಗ್ತದ, ನಿಮ್ಗೆ ಗೊತ್ತಿಲ್ವಾ ಅತ್ತಿಗೆ, ನೀವು ಪ್ರೀತಿಸಿ ಮದುವೆ ಆದವರಲ್ವಾ, ನಿಮಗೆ ಅರ್ಥ ಆಗೋದಿಲ್ವಾ ಅಂತ ಹೇಳಿ ಕೇಳ್ತಾನೆ ಅರ್ಜುನು. ಅಲ್ಲ ಅರ್ಜುನ್, ನಿಮ್ಮದು ಎಂಗೇಜ್ಮೆಂಟ್ ಎಲ್ಲ ಆತಲ್ಲ ವಂದನಾ ಜೊತೆ ಅಂತ ಹೇಳಬೇಕಾದ್ರೆ, ನೋಡಿ ಅತ್ತಿಗೆ ನಾನು ಹೇಳೋದು ಕೇಳಿ, ನಾನು ಭಾರ್ಗವಿಯನ್ನು ಪ್ರೀತಿಸ್ತಾ ಇದ್ದೇನೆ, ಅವಳನ್ನೇ ಮದುವೆ ಆಗೋದು, ಅವಳನ್ನು ಬಿಟ್ಟರೆ ಬೇರೆ ನಾನು ಯಾರನ್ನು ಕೂಡ ಮದುವೆ ಆಗಲ್ಲ ಅಂತ ಹೇಳಿ ಹೇಳ್ತಾ ಬೃಂದಾಗೆ ಅರ್ಜುನ್ ಮಾತು ಕೇಳಿ ಉರಿ ತಡ್ಕೊಳ್ಳಿಕ್ಕಾಗ್ತಾ ಇಲ್ಲ, ಹೊಟ್ಟೆ ಕಿಚ್ಚು, ಅದ್ರ ಜೊತೆಗೆ ಭಾರ್ಗವಿ ಮನೆಗೆ ಬಂದರೆ ತನ್ನ ಸರ್ವನಾಶ ಆಗುತ್ತೆ ಅಂತ ಹೇಳಿ ಭಯ ಬೇರೆ. ಅಲ್ಲಿಂದ ಸಿಟ್ಟು ಮಾಡ್ಕೊಂಡು ಹೋಗ್ತಾಳೆ, ಆದರೆ ತೋರಿಸ್ಕೊಳ್ಳೋದಿಲ್ಲ ಅರ್ಜುನ್ ಜೊತೆಗೆ. ಅರ್ಜುನ್ಗೆ ಇನ್ನೂ ಕೂಡ ಬೃಂದ ಭಾರ್ಗವಿಯ ಅಕ್ಕ ಅನ್ನುವ ಸತ್ಯ ಗೊತ್ತಾಗಲಿಲ್ಲ. ಅದೇ ರೀತಿ ಇಲ್ಲಿ JP Patil ಹೆಂಡತಿ ಮತ್ತು ಸಾಕ್ಷಿ ಇಬ್ಬರು ಕೂಡ ಮಾತಾಡ್ತಾ ಇರ್ತಾರೆ. ಯಾಕೆ ವಂದನ ಅಂದು ಸುದ್ದಿ ಇಲ್ಲ, ವಂದನ ತುಂಬ ಬೇಜಾರು ಮಾಡ್ಕೊಳ್ಳಿಲ್ಲ, ಏನಾಗಿದೆ ಅಂತ ಹೇಳಿ ಮಾತಾಡ್ಕೊಳ್ತಾ ಇರ್ತಾರೆ. ಹಾಗೆ ಇಲ್ಲಿ ಸಾಕ್ಷಿ ಸಿಕ್ಕಿದೆ, ನಮ್ಮ ಭಾರ್ಗವಿಗೆ ಬಲವಾಗಿ ಸಾಕ್ಷಿ ಸಿಕ್ಕಿದೆ. ಆ ಸಾಕ್ಷಿ ಸಂಪಾದನೆ ಮಾಡಿಕೊಂಡು ಮರುದಿವಸ ಹಿಯರಿಂಗಿಗೆ ರೆಡಿ ಹಾಕ್ಕೊಂಡು ಅವಳು ಕೋರ್ಟಿಗೆ ರೆಡಿ ಆಗ್ತಾಳೆ. ಇತ್ತ ಕಡೆ ವಿಕ್ಕಿ ಲಾಸ್ಟ್ ಮರುದಿವಸ ಹಿಯರಿಂಗ್ ಇದ್ದರೂ ಕೂಡ ಅವನು ಕುಡಿದು ತೂರಾಡಿಕೊಂಡು ಅಲ್ಲಿ ಬಿದ್ಕೊಂಡಿದ್ದ. ಬೆಳಗ್ಗೆ ಎಚ್ಚರ ಆಗುವಾಗ ಇವತ್ತು ಕೋರ್ಟ್ ಕೇಸ್ ಇದೆ, ಹಿಯರಿಂಗ್ ಇದೆ ಅಂತ ಹೇಳಿ ತನ್ನ ಫ್ರೆಂಡ್ಸನ್ನೆಲ್ಲ ಕರ್ಕೊಂಡು ಎಬ್ಬಿಸ್ತಾನೆ ಅಲ್ಲಿ. ಇವತ್ತು ಅವನೆಲ್ಲಿದ್ದಾನೆ, ಜೀವನ್ ಎಲ್ಲಿದ್ದಾನೆ, ನಿನ್ನೆ ರಾತ್ರಿ ಏನೋ ಫೋನ್ ಬಂತು ಹೇಳಿ ಹೆದ್ದೆ ಹೋದ, ಆದರೆ ಅವನಿಗೆ ನಾವು ಯಾರೂ ಹೆಲ್ಪ್ ಮಾಡಲಿಲ್ಲ, ಅವನು ಎಲ್ಲಿ ಹೋದ ಗೊತ್ತಿಲ್ಲ, ಫೋನ್ ಮಾಡ್ರು ಅವನಿಗೆ, ಫೋನ್ ಮಾಡ್ರು ಅಂತೇಳಿ ಹೇಳ್ತಾರೆ. ಹಾಗೆ ವಿಕ್ಕಿ ಅವನಿಗೆ ಫೋನ್ ಮಾಡ್ತಾನೆ, ಆದರೆ ಸ್ವಿಚ್ ಆಫ್ ಆಗಿರ್ತದೆ. ಸ್ವಿಚ್ ಆಫ್ ಆದಾಗ ಅವರಿಗೆ ಡೌಟ್ ಬರ್ತದೆ, ಅವನೆಲ್ಲಿಯಾದರೂ ಭಾರ್ಗವಿ ಕಡೆ ಸಹ ಹೋದ್ನಾ ಏನಾ ಅಂತ ಹೇಳಿ ಒಬ್ಬ ಫ್ರೆಂಡ್ ಹೇಳ್ತಾನೆ, ಏ ಸುಮ್ಮನೆ ಇರೋ, ಯಾವಾಗ ಏನು ಮಾತಾಡಬೇಕು ಅಂತ ನಿನಗೆ ಗೊತ್ತಿಲ್ವಾ ಅಂತೇಳಿ ಹೇಳ್ತಾನೆ ಅವನು. ಆಗ ಮತ್ತೆ ಫೋನ್ ಟ್ರೈ ಮಾಡ್ತಾರೆ, ಏನು ಮಾಡಿದರು ಅವನ ಫೋನ್ ಸ್ವಿಚ್ ಆಫ್ ಆಗಿದೆ, ಅವನು ಎಲ್ಲಿ ಹೋದ, ಯಾಕೆ ಫೋನ್ ತೆಗೀತಾ ಇಲ್ಲ, ಎಲ್ಲಾದರೂ ಅವನು ಸಂಧ್ಯಾ ಮತ್ತು ಈ ಭಾರ್ಗವಿ ಪರ ಮಾತಾಡ್ತಾ ಇದ್ದ, ಏನು ಅವನ ಕಡೆ ಅವರಿಗೆ ಹೆಲ್ಪ್ ಮಾಡಲಿಕ್ಕೆ ಅಂತೇಳಿ ಹೋಗಿದಾನ ಏನ ಅಂಥೇಳಿ ವಿಕ್ಕಿಗೆ ಡೌಟ್ ಬರ್ಲಿಕ್ಕೆ ಸ್ಟಾರ್ಟ್ ಆಗ್ತದೆ. ಅವನು ತನ್ನ ತಂದೆಗೆ ಫೋನ್ ಮಾಡಿ ಶಕ್ತಿ ಪ್ರಸಾದ್ಗೆ ಎಲ್ಲ ನಡೆದ ವಿಚಾರವನ್ನು ಹೇಳ್ತಾನೆ. ಹೀಗೀಗೆ ಜೀವನ ರಾತ್ರಿ ಹೋಗಿದ್ದಾನೆ, ಎಲ್ಲಿ ಹೋಗಿದ್ದಾನೆ ಗೊತ್ತಿಲ್ಲ, ಈಗ ಸ್ವಿಚ್ ಆಫ್ ಆಗಿದೆ ಅಂತೆಲ್ಲ ತನ್ನ ತಂದೆ ಹತ್ರ ಹೇಳ್ತಾನೆ. ಅಲ್ಲಿಗೆ ಇವತ್ತಿನ ಎಪಿಸೋಡ್ ಮುಗಿಯುತ್ತೆ ಫ್ರೆಂಡ್ಸ್. ಜೀವನನ್ನು ಹಿಡಿದು ಇನ್ನು ಕೊಂದಾಕ್ಲಿಕ್ಕೆ ವಿಕ್ಕಿಯ ಅವರು ಪ್ಲ್ಯಾನ್ ಮಾಡ್ತಾರಾ, ವಿಕ್ಕಿ ಅವನ ಫ್ರೆಂಡ್ ವಿಕ್ಕಿಗೆ ಸಿಗ್ತಾನ, ಏನಾಗುತ್ತೆ, ಈ ಒಂದು ಬಲವಾದ ಸಾಕ್ಷಿಯನ್ನು ಕೋರ್ಟಲ್ಲಿ ಪ್ರೊಡ್ಯೂಸ್ ಮಾಡ್ತಾಳ ಭಾರ್ಗವಿ ಅನ್ನೋದನ್ನು ನಾವು ಮುಂದಿನ ಸಂಚಿಕೆಯಲ್ಲಿ ನೋಡುವ ಫ್ರೆಂಡ್ಸ್. ಈ ವಿಡಿಯೋ ಇಷ್ಟ ಆದರೆ ಖಂಡಿತ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹೀಗೆಯೇ ಬೇರೆ ಬೇರೆ ಡೈಲಿ ಅಪ್ಡೇಟ್ಸ್ ಜೊತೆ ನಾನು ಮತ್ತೆ ಬರ್ತೇನೆ. ಅಲ್ಲಿವರೆಗೆ ನಮಸ್ಕಾರ, bye bye, take care, thank you.